ಈ ಕೆಪಿಎಸ್ಸಿ ಪರೀಕ್ಷೆಗಳನ್ನ ನಿಭಾಯಿಸೋರು ಯಾರು? ಕೆಪಿಎಸ್ಸಿ ಪರೀಕ್ಷೆಗಳನ್ನ ನಿಭಾಯಿಸೋರು ಅಲ್ಲಿ IAS ಸ್ತರದ ಒಬ್ಬರು IAS ಅಧಿಕಾರಿ, ಅವರು ಸೆಕ್ರೆಟರಿ ಆಗಿರ್ತಾರೆ. ಇನ್ನೊಬ್ಬರು ಕಂಟ್ರೋಲ್ ಆಫ್ ಎಕ್ಸಾಮಿನೇಷನ್. ಇವರಿಬ್ರು ಪರೀಕ್ಷೆಗಳು ಮತ್ತು ಕೆಪಿಎಸ್ಸಿ ಆಡಳಿತದ ಜವಾಬ್ದಾರಿ ಇರ್ತದೆ. ಎಲ್ಲಿಂದ ನೇಮಕಾತಿ ಆಗ್ತಾರೆ ಸರ್ ಇವರು? ನೇರವಾಗಿ ಮುಖ್ಯಮಂತ್ರಿಗಳು DPR ಮೂಲಕ ಇವರುಗಳ ನೇಮಕಾತಿ ಮಾಡ್ತಾರೆ. ಈ ಕೆಪಿಎಸ್ಸಿ ಮೇಲೆ ಕಂಟ್ರೋಲ್ ಇರೋದೇ ಇವತ್ತಿಂದನೇ. ಈ ಪರೀಕ್ಷೆಗಳ ವಿಷಯದಲ್ಲಿ ಏನಾದರೂ ಇವತ್ತು ವೈಫಲ್ಯ ಆಗಿದ್ರೆ ಅದರ ಜವಾಬ್ದಾರಿಯನ್ನ ಸ್ವತಃ ಮುಖ್ಯಮಂತ್ರಿ ಕಾರ್ಯಾಲಯ ಹೊತ್ಕೊಳ್ಬೇಕಾಗುತ್ತೆ. ಬೇಜವಾಬ್ದಾರಿ ರೀತಿಯಿಂದ ಲಕ್ಷಾಂತರ ಜನ ಬರೆಯುವಂತ ಪರೀಕ್ಷೆ ಬಗ್ಗೆ ಮರುಪರೀಕ್ಷೆ ಮಾಡ್ತೇವೆ ಅಂತ ಹೇಳಿದ್ರು, ಮರುಪರೀಕ್ಷೆಯಲ್ಲೂ ಇವತ್ತು ವೈಫಲ್ಯ ಆಗಿದೆ. ಹಂಗಾದ್ರೆ ಮುಂದೇನು ಮರುಪರೀಕ್ಷೆ ಮಾಡ್ತೀರಾ? ಎಲ್ಲಾದ್ರೂ ಸರ್ಕಾರದ ಕಡೆಯಿಂದ ಇದ್ರ ಬಗ್ಗೆ ಸ್ಪಷ್ಟನೆ ಬಂದಿದೆಯಾ? ಒಂದು ಜವಾಬ್ದಾರಿಯುತ ಸರ್ಕಾರ ನಡ್ಕೊಳ್ಳೋ ರೀತಿಯಲ್ಲಿ ಅವರು ನಡ್ಕೊಳ್ತಿಲ್ಲ ಅನ್ನೋದಕ್ಕೆ ಇದು ಸಾಕ್ಷಿಯಾಗಿದೆ. ರಾಜ್ಯದ ಜನತೆ ಇವತ್ತು ಸರ್ಕಾರದ ಒಟ್ಟು ವ್ಯವಸ್ಥೆಯ ಮೇಲೆ ವಿಶ್ವಾಸವನ್ನು ಕಳ್ಕೊಂಡಿದ್ದಾರೆ. ಇತ್ತೀಚೆಗೆ ಒಂದು ಹೊಸ ಕೂಗನ್ನು ಶುರು ಮಾಡಿದ್ದಾರೆ. ಕೆಪಿಎಸ್ಸಿ ವಿಫಲವಾಗಿದೆ, ಕೆಪಿಎಸ್ಸಿ ಬದಲಿಗೆ ಕೆಇಎ ಆಗ್ಬೋದು, ಕೆಇ ಹೇಗೆ ಒಳ್ಳೆಯದು, ಕೆಪಿಎಸ್ಸಿ ಹೇಗೆ ಬೇಡ? ಸರ್, ಸಂವಿಧಾನಬದ್ಧವಾಗಿ ನೇಮಕಾತಿಗೆ ಒಂದು ಸಂಸ್ಥೆ ಇರುವಂತ ಸಂದರ್ಭದಲ್ಲಿ ಬೇರೆ ಬೇರೆ ಸಂಸ್ಥೆಗಳಿಗೆ ಪರೀಕ್ಷೆ ನಡೆಸಲಿಕ್ಕೆ ಅವಕಾಶ ಕೊಡಬೇಕಂತ ಹೇಳೋದೇ ಇದೆಯಲ್ಲ, ಅದೊಂದು ರೀತಿ ವೈಫಲ್ಯ ಅಂತ ಭಾವಿಸ್ತೇನೆ. ಅದೊಂದು ರೀತಿ ವೈಫಲ್ಯ. ಕೆಇಎ ಮೂಲಕ ಯಾವ ರೀತಿ ಆಗಿದೆ ಎಕ್ಸಾಮಿನೇಷನ್ ಇಲ್ಲಿವರೆಗೂ? ಕಳೆದ ವರ್ಷ ಕೆಇಎ ಮುಖಾಂತರ ಆಗಿರುವಂತಹ ಪರೀಕ್ಷೆಗಳು PU ಸಿಲೆಬಸ್ಸಿಗೂ, PU board ಸಿಲೆಬಸ್ಸಿಗೂ ಕೆಇಎಗೂ ಸಂಬಂಧ ಇಲ್ಲ ಅನ್ನೋ ರೀತಿಯಲ್ಲಿ ಎಕ್ಸಾಮಿನೇಷನ್ ನಡೆಸೋದು. ಆ ರೀತಿ ತಪ್ಪೆಸಗಿರುವಂತಹ ಅಧಿಕಾರಿ ಮೇಲೆ ಒಂದೇ ಒಂದು ಕ್ರಮ ಮಾಡಲಿಲ್ಲ ಈ ಸರ್ಕಾರ. ಯಾಕೆ ಈ ರೀತಿ ತೊಂದರೆಗಳಾಗ್ತಿದೆ ಅನ್ನೋದಕ್ಕೆ ನಾವು ಗಮನಿಸಬೇಕಾಗಿರುವಂತಹ ಅಂಶ. ಒಂದೇ ಒಂದು ಕ್ರಮ ಕೈಗೊಳ್ಳಿಲ್ಲ. ಆ ಅಧಿಕಾರಿ ವರ್ಗಾವಣೆ ಮಾಡುವಂತ ಕನಿಷ್ಠ ಸೌಜನ್ಯವನ್ನು ಈ ಕರ್ನಾಟಕ ಸರ್ಕಾರ ತೋರಿಸಿಲ್ಲ. ಪರಿಣಾಮ ಏನಾಗಿದೆ? ಈ ಪರೀಕ್ಷೆಗಳಲ್ಲಿ ನಾವು ಏನ್ ಮಾಡಿದ್ರು ಕೂಡ ಕರ್ನಾಟಕ ಸರ್ಕಾರದಲ್ಲಿ ರಕ್ಷಣೆ ಇದೆ ಅನ್ನುವಂತ ಭಾವನೆ ನಿರ್ಮಾಣ ಆಗಿದೆ.